ಇಲ್ಲಿ ಮತ್ತೆ ಪೊಲೀಸ್ ಗೆಟಪ್, ಕರಪ್ಟೆಡ್ ಪೊಲೀಸಾ?
ಅದು ಸಿನಿಮಾಲಿ ಗೊತ್ತಾಗುತ್ತೆ.
ನೀವ್ ಹಂಗ್ ಕೇಳಿ ಕೇಳಿ, ನೀವ್ ಹಂಗ್ ಕೇಳಿ ಕೇಳಿ ಏನ್ ಗೊತ್ತಾ ಸರ್, ಪೊಲೀಸ್ ಅಂದ್ರೆ ಮನೆಗೆ ಸೇರ್ಸಲ್ಲ ನಮ್ಮನ್ನ.
ಇಲ್ಲ, ಆದಷ್ಟು ಅವಾಯ್ಡ್ ಮಾಡ್ತೀನಿ. ಕಥೆ ಇಷ್ಟ ಆಗಿದ್ದರಿಂದ ಎದುರ್ಕೊಂಡೆ ಅಷ್ಟೇ. ಇಲ್ಲದೆ ನಾನು ಯಾರಿಗೇ ಆಗಲಿ ಬೋರ್ ಆಗ್ಬಿಡುತ್ತಲ್ಲ, ನೋಡೋರ್ಗೂ ಬೋರ್ ಆಗುತ್ತೆ, ಆ ಕೆಲಸ ಮಾಡೋರ್ಗೂ ಬೋರ್ ಆಗುತ್ತೆ. ಮಾಡಿದ್ದೇ ಕೆಲಸ ಮತ್ತೆ ಮತ್ತೆ ಮಾಡಿ ಅದಕ್ಕೆ ಸಿನಿಮಾಗೆ ಯಾಕೆ ಬರಬೇಕಾಗಿತ್ತು? ಸಾಫ್ಟ್ವೇರ್ ಇಂಜಿನಿಯರ್ ಯಾವ್ದಾರು ಆಗ್ಬೋದಾಗಿತ್ತು. ಮಾಡಿದ್ದೇ ಕೆಲಸ ಮತ್ತೆ ಮತ್ತೆ ಮಾಡೋದಕ್ಕೆ. ಸಿನಿಮಾಗೆ ಬಂದು ಅದೇ ಆಗುತ್ತೆ ಅಂತಂದಾಗ ಒಂಥರ ಹಿಂಸೆನೇ ಆಗುತ್ತೆ. ಬಟ್ ಸ್ಟಿಲ್ ಒಂದು ಒಳ್ಳೆ ಕಥೆ ಆಗ್ತಾ ಇರಬೇಕಾದ್ರೆ, ಒಂದು ಹೊಸ ತಂಡ ಬರ್ತಿರ್ಬೇಕಾದ್ರೆ ಅದ್ರ ಜೊತೆ ನಿಲ್ಲೋದು ನನ್ನ ಕರ್ತವ್ಯ. ಅದಕ್ಕೋಸ್ಕರ ನಾನು ಜೊತೆಗೆ ಬಂದೆ. ಜೊತೆಗೆ ಕಥೆ it was quite interesting. ನಾನು ನಂಬಿರುವಂಥ ನನ್ನ ಸಿದ್ಧಾಂತಗಳು, ನನ್ನ ನಂಬಿಕೆಗಳನ್ನು ಇದು ಹೇಳ್ತಾ ಇತ್ತು ಈ ಸಿನಿಮಾ. ಹಾಗಾಗಿ ಅದ್ರ ಜೊತೆಗೆ ನಾನು ಬಂದೆ ಅಷ್ಟೇ.
ಸರ್, ಇದು ಕಳ್ಳ ವರ್ಸಸ್ ಪೊಲೀಸ್ ಆಟ.
ಕಿಶೋರ್ ಸರ್,
ನಿಮ್ಗೆ ಸ್ಟೀರಿಯೋ ಟೈಪ್ ಆಗಿದೆ ಅಂತ ಅನ್ಸುತ್ತೆ ಪೊಲೀಸ್ ಪಾತ್ರಗಳನ್ನ ಮಾಡಿ ಮಾಡಿ. ನಿಮ್ಮ ಹತ್ರ ಈ ಪಾತ್ರ ಬಂದಾಗ ಅಯ್ಯೋ ನಂಗೆ ಕಳ್ಳನ್ ಕ್ಯಾರೆಕ್ಟರ್ ಆದ್ರೂ ಕೊಡಕ್ ಆಗ್ತಿರ್ಲಿಲ್ವಾ ಅಂತ ಯಾವಾಗಾದ್ರೂ ಅನ್ಸಿಲ್ವಾ? ಯಾವಾಗ್ಲೂ ಪೊಲೀಸ್ ಬರುತ್ತೆ ಅಂತ.
ಇಲ್ಲ, ಈ ಕಡೆಯಿಂದ ನೋಡಿ ಗೊತ್ತಾಗಿದೆಯಲ್ಲ, ಕಳ್ಳನ ಪಾತ್ರ ಮಾಡೋಕ್ಕೂ ಭಯ ಆಗುತ್ತೆ, ಓಡಿಸ್ಕೋಬೇಕಲ್ಲ ಪೊಲೀಸ್ ಕೈಲಿ. ಅದೇ ನನಗೆ ಎಷ್ಟು ಬೋರ್ ಆದರೆ ನಿಜವಾದ ಪೊಲೀಸರಿಗೆ ಎಷ್ಟು ಬೋರ್ ಆಗ್ಬೋದು ಅಂತ ನನಗನ್ಸುತ್ತೆ. ಇಲ್ಲಿ ನಮ್ಗೆ ಅಷ್ಟು ಒತ್ತಡ ಇಲ್ಲ, ನಮ್ಗೆ ಬೇಕಾದಷ್ಟು ಫ್ರೀಡಮ್ ಇರುತ್ತೆ. ಡೈರೆಕ್ಟರ್ ಹೇಳ್ತಾರೆ ಅಷ್ಟೇ ಹೊರತು ಮಾಡೋದು ನಮ್ಮ ಹಿಡಿತದಲ್ಲೇ ಇರುತ್ತೆ. ಪಾಪ ಪೊಲೀಸ್ ಅಧಿಕಾರಿಗಳು ಎಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತಾರೆ. ಈಗ ನೀವು ಈಗಿನ ಕೇಸೇ ನೋಡ್ತಾ ಇದ್ರಲ್ಲ, ಈಗ ನಡೀತಾ ಇರೋ ಧರ್ಮಸ್ಥಳದ ಕೇಸನ್ನು ಎಷ್ಟು ಒತ್ತಡ ಇದೆ, ಈ ಕಡೆ ರಾಜಕೀಯದ ಒತ್ತಡ, ಜನಗಳ ಒತ್ತಡ, ಎಷ್ಟೊಂದು ಬೇರೆ ಬೇರೆ ಒತ್ತಡಗಳು. ಇವೆಲ್ಲ ಒತ್ತಡಗಳ ಮಧ್ಯೆ, ಸಮಾಜದ ಒತ್ತಡದ ಮಧ್ಯೆ ಕೆಲಸ ಮಾಡೋದು ಸಿಕ್ಕಾಪಟ್ಟೆ ಸ್ಟ್ರೆಸ್ಫುಲ್ ಅವರಿಗೆ. ಹಾಗಾಗಿ ಅವ್ರಿಗೆ ಎಲ್ಲ ಕಾಯಿಲೆಗಳು ಇರ್ತವೆ. ನನಗೆ ತುಂಬ ಕ್ಲೋಸ್ ಫ್ರೆಂಡ್ಸ್ ಇರ್ತಾರೆ ಪೊಲೀಸ್ ಆಫೀಸರ್ಸ್, ಎಲ್ಲ ಕಾಯಿಲೆಗಳು ಬಂದ್ಬಿಡ್ತಾವೆ ಪಾಪ ಅವ್ರಿಗೆ. ಆದರೂ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಒಂದು ಹೋಪ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಪೊಲೀಸ್ ಇಲಾಖೆಗೆ ಸೇರ್ಕೊಳ್ಳುವಾಗಲೇ ಎಲ್ಲರೂ ಜನಗಳಿಗೋಸ್ಕರ ಕೆಲಸ ಮಾಡಬೇಕು, ನ್ಯಾಯ ಉಳಿಸೋದಕ್ಕೆ ಕೆಲಸ ಮಾಡಬೇಕು, ಜನಗಳಿಗೆ ಹೆಲ್ಪ್ ಆಗೋದಕ್ಕೋಸ್ಕರ ಕೆಲಸ ಮಾಡಬೇಕು ಅಂತಲೇ ಬರ್ತಾರೆ. ಆದರೆ ಬೇಕಾದಷ್ಟು ಒತ್ತಡದಲ್ಲಿ ಕೆಲವರು ಬದಲಾಗಿ ಹೋಗ್ತಾರೆ, ಕೆಲವರು ಬದಲಾಗಲ್ಲ, ಹಾಗೆ ಉಳ್ಕೊಂಡಿರ್ತಾರೆ, ಟ್ರಾನ್ಸ್ಫರ್ ಹಾಕೊಂಡು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತಾರೆ. ಬಟ್ ಸ್ಟಿಲ್ ಅವ್ರು ಕೆಲಸ ಮಾಡ್ತಾರೆ. ಅಂಥವರಿಂದನೇ ಜನ ಇವತ್ತು ಒಂದು ಲೆವೆಲ್ಗೆ ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಆಗಿದೆ. ಸೊ ಆ ಥರದೊಂದು ಪಾತ್ರ ಇದು ಅಂತ ಅನ್ಕೋಬೋದು. <laughs> ಈಗಲೇ ಜಾಸ್ತಿ ಹೇಳ್ಬಿಟ್ರೆ ಮತ್ತೆ ರಿವೀಲ್ ಮಾಡ್ದಂಗೆ ಆಗ್ಬಿಡುತ್ತೆ.
ಕಿಶೋರ್ ಸರ್, ಒಂದು ಪ್ರಶ್ನೆ. ಸಿನಿಮಾಗಳಲ್ಲಿ ಸಿನಿಮಾಗಳ ಮೂಲಕ ಒಂದಷ್ಟು ಸಮಾಜದ ಪರಿವರ್ತನೆ ಆಗಿದೆ. ಸೊ ಈ ತರದ ಸಿನಿಮಾಗಳು ಎಷ್ಟು ಮಟ್ಟಿಗೆ, ಅಂದ್ರೆ ಮರ್ಡರ್ ಮಿಸ್ಟ್ರಿ ಸಿನಿಮಾಗಳು ಬಂದಾಗ ಸಮಾಜದಲ್ಲಿ ಪರಿವರ್ತನೆ ಆಗಕ್ಕೆ ಸಾಧ್ಯನಾ? ಎಕ್ಸಾಂಪಲ್, ನೀವು ಸೌಜನ್ಯ ಕೇಸ್ ಬಗ್ಗೆ ಮಾತಾಡ್ತಾ ಇದ್ದೀರಿ. ಸೊ ಈ ಕೇಸಿಗೂ ಬೇರೆ ಬೇರೆ ಸಿನಿಮಾಗಳ ಮರ್ಡರ್ ಮಿಸ್ಟ್ರಿ ಕೇಸ್ಗೂ ಏನಾದ್ರು ಪರಿವರ್ತನೆ ಆಗಬಹುದಾ?
ಖಂಡಿತ ಸಮಾಜದ ಬಗ್ಗೆ ಕಾಳಜಿ ಇಟ್ಕೊಂಡ್ರೆ ಸಾಕು. ಒಬ್ಬ ಸಿನಿಮಾ ನಿರ್ಮಾಪಕ, ನಿರ್ದೇಶಕ, ಕಥೆ ಬರೆಯೋರು ಯಾರೇ ಆದ್ರೂ ಸಮಾಜದ ಬಗ್ಗೆ ಕಾಳಜಿ ಇದ್ದರೆ ಆ ಕಾಳಜಿ ಎಲ್ಲೋ ಹಾಸುಹೊಕ್ಕಾಗಿ ಯಾವುದೇ ಥರದ ಕಥೆ ಮಾಡಿದ್ರು, ಅಂದರೆ it's a popular genre ಅಲ್ಲ. ನಿಮಗೆ ಕಾಮಿಡಿ ಮಾಡಿದ್ರೆ ಜನ ನೋಡ್ತಾರೆ, ಕಾಮಿಡಿ ಮೂಲಕ ಇನ್ನೇನನ್ನೋ ಹೇಳೋದಕ್ಕೆ ಪ್ರಯತ್ನ ಪಡ್ತಾರೆ. ಕಲಾವಿದರು ಹಾಗೆ ಮಾಡಬೇಕು. ಈಗ ಸ್ಮಗಲ್ ಅಷ್ಟೇ ಮಾಡಬೇಕು, ಬರೀ ಸೀರಿಯಸ್ ಆಗಿ ನಾವು ಹೇಳ್ತಿದ್ರೆ ಜನ ಬಂದು ನೋಡೋದಕ್ಕೆ ರೆಡಿ ಇಲ್ಲ ಈಗ ಅವ್ರಿಗೆ. ಅಂದರೆ ಜೀವನದ ವೇಗ ತುಂಬ ಫಾಸ್ಟಾಗಿ ಓಡ್ತಾ ಇದೆ, ಅದ್ರ ಜೊತೆ ಓಡ್ತಾ ಇದ್ದಾರೆ ಜನ. ಅವ್ರನ್ನ ನಿಲ್ಲಿಸಿ ಕರ್ಕೊಂಬಂದು ತೋರಿಸ್ಬೇಕು ಅಂದ್ರೆ ಈ ಥರದ್ದು ಏನಾದ್ರು, ಈ ಥರದ ಮೂಲಕನೇ, ಥ್ರಿಲ್ಲರ್ ಮೂಲಕ, ಕೊಲೆ ಮೂಲಕ, ಪೊಲೀಸ್ ಕೇಸ್ಗಳ ಮೂಲಕ, ಕಾಮಿಡಿ ಮೂಲಕ, ಈ ಥರ ಇದೆಲ್ಲದರ ಮೂಲಕ ಹೇಳಬೇಕಾಗತ್ತೆ. ಅದೇ ಕಾಳಜಿ, ಸಾಮಾಜಿಕ ಕಾಳಜಿ ಒಬ್ಬ ಸಿನಿಮಾ ಮಾಡೋನಿಗಿದ್ದರೆ ಅದು ಖಂಡಿತ ಅದರೊಳಗಡೆ ಬಂದ್ಬಿಡುತ್ತೆ. ಜೊತೆಗೆ ತುಂಬ ಪವರ್ಫುಲ್ ಮೀಡಿಯಂ ಸಿನಿಮಾ. ಸಿನಿಮಾ ಮೂಲಕ ಹೇಳಿದಾಗ ಖಂಡಿತ ಅದರ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. ಮಕ್ಕಳು ಖಂಡಿತ, ಅಂದರೆ ಗೊತ್ತಿಲ್ಲ ಈ ಸಿನಿಮಾ ಮಕ್ಕಳು ಎಷ್ಟು ವಯಸ್ಸಿನ ಮಕ್ಕಳು ನೋಡ್ಬೋದು ಅನ್ನೋದಕ್ಕೆ ನನಗೆ ಗ್ಯಾರಂಟಿ ಇಲ್ಲ. ನಾನಾಗಿದ್ರೆ ನನ್ನ ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲಿ ತೋರಿಸ್ಬಿಡ್ತಾ ಇದ್ದೆ. ಯಾಕಂದರೆ ಎವ್ರಿಥಿಂಗ್ is an education ಅಂತ ನನಗನ್ಸುತ್ತೆ. Cinema is a wonderful education ಅಂತ. ಜೊತೆಗೆ ತುಂಬ ಇಂಪ್ಯಾಕ್ಟ್ಫುಲ್ ಆಗಿರುತ್ತೆ. ಜೊತೆಗೆ ಪೇರೆಂಟ್ಸ್ ಇದ್ರ ಜೊತೆಗೆ ಪೇರೆಂಟಲ್ ಗೈಡೆನ್ಸಲ್ಲಿ ಸಿನಿಮಾ ನೋಡುವಂಥ ಸಿನಿಮಾಗಳಿರ್ತಾವಲ್ಲ, ಅಂಥವೆಲ್ಲ ಡೆಫಿನೆಟ್ಲಿ ಈ ಸಿನಿಮಾ ನನಗೆ ಅನ್ಸುತ್ತೆ ಹುಡುಗರಿಗೆ ಮಕ್ಕಳಿಗೆ ತೋರಿಸ್ಬೇಕು ಅಂತಲೇ ಅನ್ಸುತ್ತೆ. ಇದು ಅಂದರೆ ಕೊಲೆ ಇವೆಲ್ಲ ಇದೆ, ಅತ್ಯಾಚಾರ ಕೊಲೆ ಅಂತೆಲ್ಲ ಹೇಳ್ತೀವಿ. ಡೆಫಿನೆಟ್ಲಿ ಒಂದು ಲೆವೆಲ್ಗೆ ಯಾವ ವಯಸ್ಸಿನ ಮಕ್ಕಳಿಗೆ ಅಂತ ನನಗೆ ಗೊತ್ತಿಲ್ಲ, ಆದರೆ ತೋರಿಸಿದ್ರೆ ಏನಾಗುತ್ತೆ, ಈ ಥರದ ಸಿನಿಮಾಗಳನ್ನ ಮಕ್ಕಳಿಗೆ ಒಂದು ನಾಗಲೇ ಹೇಳ್ತಾ ಇದ್ನಲ್ಲ, ಹೆಣ್ಣಿನ ಬಗ್ಗೆ, ಹೆಣ್ಣನ್ನು ನೋಡುವ ನೋಟ ನಿಧಾನವಾಗಿ ರೂಪುಗೊಳ್ತಾ ಹೋಗುತ್ತೆ, ಅದರ ಒಂದು ಮೆಚುರಿಟಿ ಬರುತ್ತೆ, ಅದರ ಒಂದು ಗೌರವ ಬರುತ್ತೆ ಅನ್ನೋದು ನನಗನ್ಸುತ್ತೆ ಖಂಡಿತ.